ಬಗರ್ ಹುಕುಂ ಸಾಗುವಳಿದಾರರಿಗೆ ಹಕ್ಕುಪತ್ರ ನೀಡಲು ಒತ್ತಾಯಿಸಿ ಕರ್ನಾಟಕ ರಾಜ್ಯ ರೈತ ಸಂಘ ಮತ್ತು ಹಸಿರು ಸೇನೆಯ ವಾಸುದೇವ ಮೇಟಿ ಬಣದಿಂದ ಪ್ರತಿಭಟನೆ. ಬಗರ್ ಹುಕುಂ ಸಾಗುವಳಿದಾರರಿಗೆ ಹಕ್ಕುಪತ್ರ, ಬೆಳೆ ಪರಿಹಾರದ ಹಣದ ಬಿಡುಗಡೆಗೆ ಶಿಫಾರಸು ಪತ್ರ ನೀಡುವುದಲ್ಲದೆ ರಾಜ್ಯ ಸರ್ಕಾರ ಕೃಷಿ ಕಾಯ್ದೆಗಳನ್ನು ಹಿಂಪಡೆಯುವಂತೆ ಆಗ್ರಹಿಸಿ ನಗರದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಮತ್ತು ಹಸಿರು ಸೇನೆ ವಾಸುದೇವ ಮೇಟಿ ಬಣವು ಪ್ರತಿಭಟನೆ ನಡೆಸಿತು. ನಗರದ ಜಯದೇವ ವೃತ್ತದಲ್ಲಿ ಸಂಘದ ರಾಜ್ಯಾಧ್ಯಕ್ಷ ವಾಸುದೇವ ಮೇಟಿ ನೇತೃತ್ವದಲ್ಲಿ ಪ್ರತಿಭಟನೆ ನಡೆಸಿದ ಪ್ರತಿಭಟನಾಕಾರರು ದ್ವಿಚಕ್ರ ವಾಹನಗಳ ಮೂಲಕ ಜಿಲ್ಲಾಧಿಕಾರಿ ಕಚೇರಿ ತಲುಪಿ ಮನವಿ ಸಲ್ಲಿಸಿ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ರವಾನಿಸುವಂತೆ ಮನವಿ ಮಾಡಿದರು. ಈ ವೇಳೆ ಮಾತನಾಡಿದ ರೈತ ಸಂಘದ ರಾಜ್ಯಾಧ್ಯಕ್ಷ ವಾಸುದೇವ ಮೇಟಿ, ರಾಜ್ಯದಲ್ಲಿ 90ರ ದಶಕದಿಂದ ಇಲ್ಲಿಯವರೆಗೆ ರಾಜ್ಯದಲ್ಲಿ ಆಡಳಿತ ನಡೆಸಿದ ಯಾವುದೇ ರಾಜ್ಯ ಸರ್ಕಾರಗಳು ಬಗರ್ ಹುಕುಂ ಸಾಗುವಳಿದಾರರಿಗೆ ಹಕ್ಕುಪತ್ರ ನೀಡಿಲ್ಲ, ಕೇವಲ ಆಶ್ವಾಸನೆ ನೀಡುತ್ತಿವೆ. ಕಳೆದ 30 ವರ್ಷಗಳಿಂದ ಭೂರಹಿತ ಕೃಷಿಕರಿಗೆ ಅನ್ಯಾಯ ಮಾಡುತ್ತಿವೆ ಎಂದು ಕಿಡಿಕಾರಿದರು. ಇದಲ್ಲದೆ ಹಲವು ಸರ್ಕಾರಗಳು ಬಗರ್ ಹುಕುಂ ಸಾಗುವಳಿದಾರರಿಗೆ ಅವಕಾಶ ನೀಡುತ್ತೇವೆ ಎನ್ನುತ್ತಾ ಸಾಲು ಸಾಲು ಅರ್ಜಿಗಳನ್ನು ಬಿಡುಗಡೆ ಮಾಡಿವೆ. ಆದರೆ ಇಲ್ಲಿಯವರೆಗೆ ಯಾವುದೇ ಹಕ್ಕುಪತ್ರ ನೀಡಿಲ್ಲ. ಇದಲ್ಲದೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಬಜೆಟ್ ಅಧಿವೇಶನ ಪ್ರಾರಂಭವಾಗುವ ಮುನ್ನವೇ ಬರ ಪರಿಹಾರ ಘೋಷಣೆ ಮಾಡಬೇಕು, ಇಲ್ಲವಾದಲ್ಲಿ ವಿಧಾನಸೌಧಕ್ಕೆ ಮುತ್ತಿಗೆ ಹಾಕಲಾಗುವುದು ಎಂದು ಎಚ್ಚರಿಸಿದರು. ಜಿಲ್ಲಾಧ್ಯಕ್ಷ ಗುಮ್ಮನೂರು ಬಸವರಾಜ್ ಮಾತನಾಡಿ, ರಾಜ್ಯ ಸರ್ಕಾರ 126 ತಾಲೂಕುಗಳನ್ನು ತೀವ್ರ ಬರಪೀಡಿತ ಪ್ರದೇಶ ಎಂದು ಅಧಿಕೃತ ಘೋಷಣೆ ಮಾಡಿದೆ. ಬರ ಘೋಷಣೆಯಾದ 24 ಗಂಟೆಯಲ್ಲಿ ಜಿಲ್ಲಾ, ತಾಲೂಕು ಆಡಳಿತ ಬರ ಪರಿಹಾರ ಕಾರ್ಯಕ್ಕೆ ಮುಂದಾಗಬೇಕು. ಆದರೆ ಬರ ಘೋಷಣೆಯಾಗಿ 3ರಿಂದ 4 ತಿಂಗಳು ಕಳೆದರೂ ಬರ ಪರಿಹಾರ ನೀಡಿಲ್ಲ ಎಂದು ಅಸಮಾಧಾನ ವ್ಯಕ್ತಪಡಿಸಿದರು. ಭದ್ರಾ ನಾಲೆಯಲ್ಲಿ ನೀರನ್ನು ಹರಿಸುವ ವೇಳಾಪಟ್ಟಿಯನ್ನು ರದ್ದುಗೊಳಿಸಬೇಕು. 24 ದಿನಗಳ ಕಾಲ ನೀರು ಹರಿಸಬೇಕು. ಭದ್ರಾ ನಮ್ಮ ಹಕ್ಕು. ಆದ್ದರಿಂದ ಫೆಬ್ರವರಿ 1ರಿಂದ 20 ದಿನ ನೀರು ಹರಿಸಿ 10 ದಿನ ನಿಲ್ಲಿಸಬೇಕು. ಮಾರ್ಚ್ ತಿಂಗಳಲ್ಲಿ 20 ದಿನ ಮತ್ತು ಏಪ್ರಿಲ್ ತಿಂಗಳಲ್ಲಿ 20 ದಿನ ನೀರು ಹರಿಸುವ ವೇಳಾಪಟ್ಟಿ ಪ್ರಕಟಣೆ ಮಾಡಬೇಕು ಎಂದು ಆಗ್ರಹಿಸಿದರು. ಈ ವೇಳೆ ಕುಮಾರ್, ಲೋಕಾಕ್ಷಮ್ಮ, ಚೌಡಪ್ಪ, ಲಂಕೇಶ್ ನಾಯಕ್, ಮಂಜುಳಾ, ಶಾಂತವ್ವ, ವಿಜಯಮ್ಮ, ಚಂದ್ರಮ್ಮ, ಪಾಲನಾಯಕ, ಹನುಮಂತಪ್ಪ, ತಿಪ್ಪೇಶ್, ಭಗತ್ ಸಿಂಗ್ ಇತರರು ಇದ್ದರು.
ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ವತಿಯಿಂದ ದಾವಣಗೆರೆ ಜಿಲ್ಲೆಯ ಎಲ್ಲ ನನ್ನ ತಾಲೂಕಿನಿಂದ ಆಗಮಿಸತಕ್ಕಂಥ ಎಲ್ಲ ರೈತ ಬಾಂಧವರು, ನಾವು ಒಕ್ಕೊರಲ ಒತ್ತಾಯ ಸರ್ಕಾರಕ್ಕೆ ಏನಂತಂದ್ರೆ, ಜಿಲ್ಲೆಯಲ್ಲಿ ಅತಿ ಹೆಚ್ಚು ಬಗರ್ ಹುಕುಂ ಏನು ಅರ್ಜಿಗಳಿದ್ದಾವೆ ಅವನ್ನ ತಕ್ಷಣವೇ ವಿಲೇವಾರಿ ಮಾಡಬೇಕು. ಹಾಗೂ ಇದುವರೆಗೂ ಕೂಡ ಈ ರಾಜ್ಯ ಸರ್ಕಾರ ಬಂದು ಇವತ್ತಿಗೆ 9 ತಿಂಗಳ ಮೇಲ್ಪಟ್ಟಾಯಿತು. ಈಗಾಗಲೇ ರಾಜ್ಯಾದ್ಯಂತ ಬರಗಾಲ ಘೋಷಿಸಿ 3.5-4 ತಿಂಗಳ ಕಳೀತಾ ಬಂದಿದೆ. ಇವತ್ತಿಗೂ ಕೂಡ ಒಂದು ಬಿಡಿಗಾಸು ಕೂಡ ರಾಜ್ಯ ಸರ್ಕಾರ ಬಿಡುಗಡೆ ಮಾಡಿಲ್ಲ. ಮತ್ತು ಕೇಂದ್ರ ಸರ್ಕಾರವು ಕೂಡ ನಮಗೆ ಬರ್ತಕ್ಕಂಥ ಕೇಂದ್ರದ ನೀತಿ ಪ್ರಕಾರ, NDRF ನೀತಿ ಪ್ರಕಾರ 1 ಎಕರೆಗೆ 35,000 ರೂಪಾಯಿ ಕೇಂದ್ರ ಸರ್ಕಾರ ಏನು ಬಿಡುಗಡೆ ಮಾಡಬೇಕಾಗಿತ್ತು, ಅದು ಕೂಡ 1 ರೂಪಾಯಿ ಇದುವರೆಗೆ ಬಿಡುಗಡೆ ಮಾಡಿಲ್ಲ. ತಕ್ಷಣವೇ ನಾನು ರಾಜ್ಯದ ಮುಖ್ಯಮಂತ್ರಿಗಳಿಗೆ ಮತ್ತು ಈ ದೇಶದ ಪ್ರಧಾನಮಂತ್ರಿಗಳಿಗೆ ಒತ್ತಾಯ ಮಾಡ್ತೇನೆ. ಕರ್ನಾಟಕ 126 ತಾಲೂಕುಗಳಂತ ಅತಿ ಹೆಚ್ಚು ಬರಪೀಡಿತ ಅಂತೇಳಿ ಅಧಿಕೃತವಾಗಿ ರಾಜ್ಯ ಸರ್ಕಾರ ಘೋಷಣೆ ಮಾಡಿದೆ. ಇದುವರೆಗೂ ಕೂಡ ಘೋಷಣೆ ಮಾಡಿದ 24 ಗಂಟೆ ಒಳಗೆ ಕೂಡ ಪ್ರತಿ ವಾಡಿಕೆಯಂತೆ ಬರಗಾಲ ಘೋಷಣೆಯಾದ 24 ಗಂಟೆ ಒಳಗನೆ DC ಅವರು ಕಾರ್ಯೋನ್ಮುಖವಾಗಬೇಕಾಗಿತ್ತು. ಆದರೆ 24 ಅಲ್ಲ, 4 ತಿಂಗಳಾದರೂ ಕೂಡ ಯಾವೊಬ್ಬ ಜಿಲ್ಲಾಧಿಕಾರಿ ಹಳ್ಳಿ ಕಡೆಗೆ ಬರ್ತಾ ಇಲ್ಲ, ಯಾವೊಬ್ಬ ತಹಸೀಲ್ದಾರ್ ಸರ್ವೆ ಕೂಡ ಪ್ರಾರಂಭ ಮಾಡಿಲ್ಲ. ಮತ್ತು ಗೋವುಗಳ ಬಗ್ಗೆ ಯಾವ ಜಿಲ್ಲಾಧಿಕಾರಿಗಳಿಗೆ ಇದುವರೆಗೆ ತುಟಿ ಪಿಟಕ್ ಅಂತ ಇಲ್ಲ. ತಕ್ಷಣವೇ ನಾನು ಮುಖ್ಯಮಂತ್ರಿಗಳಿಗೆ ಒತ್ತಾಯ ಮಾಡ್ತೇನೆ. ಮುಂದಿನ ತಿಂಗಳು 12 ಅಥವಾ 14ನೇ ತಾರೀಕು ವಿಧಾನಸಭೆ ಅಧಿವೇಶನ ಪ್ರಾರಂಭವಾಗಲಿದೆ. ಬಜೆಟ್ ಅನ್ನು ನೀವು ಮಂಡನೆ ಮಾಡ್ತೀರಿ. ನೀವು ಈ ಘೋಷಣೆಗಳಿಗಾಗಿ ದುಡ್ಡು ಏನಪ್ಪ ಅಂದ್ರೆ 52,000 ಕೋಟಿಯನ್ನು ವ್ಯಯ ಮಾಡಿದ್ದೀರಿ. ನಮ್ಮ ರೈತರಿಗೆ ಒಂದು ನಯಾ ಪೈಸೆ ಕೂಡ ಇದರಲ್ಲಿ ಸರ್ಕಾರದಿಂದ ಕೊಡ್ತಾ ಇಲ್ಲ. ನಾವು ರಾಜ್ಯಾದ್ಯಂತ ಪ್ರತಿಯೊಬ್ಬ ರೈತ ಕೂಡ 12ನೇ ತಾರೀಕಿಗೆ ಅನೌನ್ಸ್ ಆಯ್ತು ಅಂದ್ರೆ ನಾವು ವಿಧಾನಸೌಧಕ್ಕೆ ನಿಮ್ಮನ್ನು ಕಾಣಕ್ಕೆ ಬರ್ತೀವಿ. ಇಲ್ಲ 14ನೇ ತಾರೀಕಿಗೆ ಏನಾದ್ರೂ ಅನೌನ್ಸ್ ಮಾಡಿದ್ರಿ ಅಂತಂದ್ರೆ ಮುತ್ತಿಗೆ ಹಾಕ್ತಕ್ಕಂಥ ಕೆಲಸವನ್ನ ಮಾಡ್ತೇವೆ. ತಕ್ಷಣವೇ ಮುಖ್ಯಮಂತ್ರಿಗಳು ಎಚ್ಚೆತ್ತುಕೊಂಡು ಬರ ಪರಿಹಾರವನ್ನ ಈಗಲಿಂದಲೇ ಪ್ರಾರಂಭ ಮಾಡಬೇಕು ಅಂತೇಳಿ ನಾನು ದಾವಣಗೆರೆ ಎಲ್ಲ ಜಿಲ್ಲಾ ಸಮಿತಿ ಮತ್ತು ತಾಲೂಕು ಸಮಿತಿ ನಮ್ಮ ರೈತ ಪರವಾಗಿ, ಮಹಿಳೆಯರ ಪರವಾಗಿ ರಾಜ್ಯ ಸರ್ಕಾರಕ್ಕೆ ಒತ್ತಾಯವನ್ನು ಮಾಡ್ತೇನೆ.